ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ವಿಶೇಷವಾಗಿ ಈ ವರ್ಷದ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವರ್ಷದ ಕೊನೆಯ ಚಂದ್ರಗ್ರಹಣ, ಈ ಒಂದು ಕೊನೆಯ ಚಂದ್ರಗ್ರಹ ಗ್ರಹಣವನ್ನು ರಕ್ತ ಚಂದ್ರಗ್ರಹಣ ಅಂತ ಸಹ ಕರೀತಾರೆ. ಅಷ್ಟೇ ಅಲ್ಲದೆ ಈ ಒಂದು ಗ್ರಹಣ ಸೆಪ್ಟೆಂಬರ್ ಏಳನೇ ತಾರೀಕು ಭಾನುವಾರ ಸಂಭವಿಸುವುದರಿಂದ ಇದು ವರ್ಷದ ಕೊನೆಯ ಗ್ರಹಣ ಅಂತ ಸಹ ಕರೀತಾರೆ. ಅಷ್ಟೇ ಅಲ್ಲದೆ ಈ ಒಂದು ಚಂದ್ರಗ್ರಹಣವು ಸಂಪೂರ್ಣವಾಗಿ ಭಾರತದಲ್ಲಿ ಗೋಚರಿಸುತ್ತದೆ. ಹಾಗಾಗಿ ಇದರ ಆಚರಣೆಯನ್ನು ನಾವು ಖಂಡಿತ ಮಾಡಲೇಬೇಕಾಗುತ್ತೆ. ಹಾಗಾಗಿ ಈ ಒಂದು ಚಂದ್ರಗ್ರಹಣ ಭಾದ್ರಪದ ಹುಣ್ಣಿಮೆ ಅಂದರೆ ನಾಳೆ ಜೋಕುಮಾರನ ಹುಣ್ಣಿಮೆ ಅಂತಲೂ ಸಹ ಕರೀತಾರೆ ಸ್ನೇಹಿತರೆ. ಆ ಹುಣ್ಣಿಮೆ ದಿನ ಈ ಒಂದು ರಕ್ತ ಸಿಕ್ತ ಚಂದ್ರಗ್ರಹಣ ಸಂಭವಿಸೋದ್ರಿಂದ ಯಾವೆಲ್ಲ ಒಂದು ನಿಯಮಗಳನ್ನ ನಾವು ಅನುಸರಿಸಬೇಕು ಮತ್ತು ಈ ಒಂದು ಚಂದ್ರಗ್ರಹಣ ಯಾವಾಗ ಆರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ ಮತ್ತು ಮೋಕ್ಷದ ಕಾಲ ಏನು ಮತ್ತು ಯಾವ ನಕ್ಷತ್ರ ರಾಶಿಯವರಿಗೆ ವಿಶೇಷ ಕಾಡಾಟ ಇರುತ್ತದೆ ಮತ್ತು ಯಾವ ದಾನವನ್ನು ಮಾಡೋದ್ರಿಂದ ಈ ಒಂದು ಕಾಡಾಟದಿಂದ ಅವರು ತಪ್ಪಿಸ್ಕೊಳ್ಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮೊದಲಿಗೆ ಭಾದ್ರಪದ ಮಾಸದ ಹುಣ್ಣಿಮೆ ದಿವಸ ಅಂದರೆ ನಾಳೆ ಭಾನುವಾರ ಏಳನೇ ತಾರೀಕು ಈ ಒಂದು ಗ್ರಹಣ ಸಂಭವಿಸುತ್ತದೆ. ರಾಹುಗ್ರಸ್ತ ಚಂದ್ರಗ್ರಹಣ ಗ್ರಹಣದ ಸ್ಪರ್ಶಕಾಲ ಬಂದು ರಾತ್ರಿ ಒಂಬತ್ತು ಗಂಟೆ ಐವತ್ತಾರು ನಿಮಿಷ, ಗ್ರಹಣದ ಮಧ್ಯಕಾಲ ಬಂದು ಹನ್ನೊಂದು ಗಂಟೆ ನಲವತ್ತೆರಡು ನಿಮಿಷ, ಗ್ರಹಣದ ಮೋಕ್ಷಕಾಲ ಬಂದು ಒಂದು ಗಂಟೆ ಇಪ್ಪತ್ತೇಳು ನಿಮಿಷ. ಇದು ಗ್ರಹಣದ ಒಂದು ಸ್ಪರ್ಶಕಾಲ, ಮಧ್ಯಕಾಲ ಮತ್ತು ರಾತ್ರಿ ಆಗಿರುತ್ತದೆ. ಆನಂತರ ಈ ಒಂದು ಗ್ರಹಣ ವಿಶೇಷವಾಗಿ ಧನಿಷ್ಠ ನಕ್ಷತ್ರ, ಶತಭಿಷ ನಕ್ಷತ್ರ, ಪೂರ್ವಭಾದ್ರ ನಕ್ಷತ್ರ ಮತ್ತು ಕುಂಭರಾಶಿ ಮತ್ತು ಮೀನರಾಶಿಯಲ್ಲಿ ಈ ಒಂದು ಗ್ರಹಣ ಸಂಭವಿಸುತ್ತದೆ. ವಿಶೇಷವಾಗಿ ಈ ರಾಶಿ ನಕ್ಷತ್ರದವರಿಗೆ ಸ್ವಲ್ಪ ಕಾಡಾಟ ಇರುತ್ತದೆ ಸ್ನೇಹಿತರೆ. ಹಾಗಾಗಿ ಈ ರಾಹುಗ್ರಸ್ತ ಚಂದ್ರ ಗ್ರಹಣದ ಒಂದು ಶಾಂತಿಗಾಗಿ ಧನಿಷ್ಠ ನಕ್ಷತ್ರ ಮತ್ತು ಶತಭಿಷ ನಕ್ಷತ್ರ, ಪೂರ್ವಭಾದ್ರ ನಕ್ಷತ್ರ, ಕುಂಭರಾಶಿ, ಮೀನರಾಶಿಯವರು ಯಾರೆಲ್ಲ ಇರ್ತಾರಲ್ಲ ಅವರು ವಿಶೇಷವಾಗಿ ರಾಹುವಿಗಾಗಿ ಉದ್ದಿನಬೇಳೆ ಮತ್ತು ಚಂದ್ರನಿಗೆ ಅಕ್ಕಿಯನ್ನು ವಸ್ತ್ರದಲ್ಲಿ ಗ್ರಹಣ ಸಮಯದಲ್ಲಿ ಕಟ್ಟಿಟ್ಟು ಆನಂತರ ಗ್ರಹಣ ಮುಗಿದ ನಂತರ ಮಾರನೇ ದಿನ ಅಂದರೆ ಸೋಮವಾರ ದಿವಸ ಬೆಳಗ್ಗೆ ಸ್ನಾನ ಮಾಡಿ ಯಾವುದಾದ್ರೂ ಶಿವನ ದೇವಸ್ಥಾನಕ್ಕೆ ಅಥವಾ ಲಕ್ಷ್ಮೀನಾರಾಯಣರ ದೇವಸ್ಥಾನಕ್ಕೆ ಉದ್ದು ಮತ್ತು ಅಕ್ಕಿ ಮತ್ತು ಎಳ್ಳೆಣ್ಣೆ ಮತ್ತು ಬೂದು ಬಣ್ಣದ ಬಟ್ಟೆ ಮತ್ತು ಬಿಳಿ ಬಟ್ಟೆಯನ್ನು ದಕ್ಷಿಣೆ ಸಮೇತ ದಾನ ಕೊಡೋದ್ರಿಂದ ಸ್ವಲ್ಪ ದೋಷಗಳು ಕಡಿಮೆ ಆಗುತ್ತದೆ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ಹಾಗಾಗಿ ಯಾರೆಲ್ಲ ಈ ರಾಶಿ ನಕ್ಷತ್ರದವರು ಇದ್ದೀರಲ್ಲ ಅವ್ರು ಖಂಡಿತ ಈ ದಾನವನ್ನು ಮಾಡಲೇಬೇಕಾಗುತ್ತದೆ. ಇನ್ನು ಅಷ್ಟೇ ಅಲ್ಲದೆ ಈ ಒಂದು ಗ್ರಹಣದಲ್ಲಿ ನಾವು ಪಾಲಿಸಬೇಕಾದಂಥ ಮುಖ್ಯವಾದ ನಿಯಮಗಳು ಏನು ಅಂತಂದರೆ, ಗ್ರಹಣ ರಾತ್ರಿ ಒಂಬತ್ತು ಗಂಟೆಯ ನಂತರ, ಅಂದರೆ ಒಂಬತ್ತು ಗಂಟೆ ಐವತ್ತಾರು ನಿಮಿಷಕ್ಕೆ ಸಂಭವಿಸೋದ್ರಿಂದ ಅದರ ಒಂದು ಸೂತಕದ ಛಾಯೆ ಮುಂಚೆ ಮೂರು ಗಂಟೆಗಳ ಮುಂಚೆನೇ ಆರಂಭ ಆಗುತ್ತದೆ ಅನ್ನೋದು ಒಂದು ನಂಬಿಕೆ. ಹಾಗಾಗಿ ಸಾಯಂಕಾಲ ಆರು ಗಂಟೆ ಒಳಗಡೆನೆ ಊಟವನ್ನು ಮಾಡ್ಕೊಂಡು ಬಿಡಬೇಕಾಗುತ್ತೆ ನಾವು. ಮತ್ತು ಗ್ರಹಣದ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಊಟ ಮಾಡೋದು, ಉಗುರು ಕಟ್ ಮಾಡೋದು, ಕೂದಲನ್ನು ಕಟ್ ಮಾಡೋದು, ಹಲ್ಲು ಕಡಿಯೋದು, ಈ ರೀತಿಯಾದಂಥ ಕೆಲಸಗಳನ್ನ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಮತ್ತು ಅಷ್ಟೇ ಅಲ್ಲದೆ ಈ ಒಂದು ಗ್ರಹಣ ಸಮಯದಲ್ಲಿ ಗ್ರಹಣ ಏನು ಸ್ಪರ್ಶ ಆಗುತ್ತಲ್ಲ ಆಗ ಒಂದು ಸತಿ ಸ್ನಾನ ಮಾಡಬೇಕು. ಗ್ರಹಣ ಬಿಟ್ಟಾದ ನಂತರವೂ ಸಹ ಸ್ನಾನ ಮಾಡಬೇಕು. ನಮ್ಗೆ ಆ ಟೈಮಲ್ಲಿ ಮಾಡೋಕ್ಕಾಗಲ್ಲ ಅನ್ನೋರು ಅಟ್ಲೀಸ್ಟ್ ಸೋಮವಾರ ದಿವಸ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ತಲೆ ಸ್ನಾನವನ್ನು ಮಾಡಿ ದೇವಸ್ಥಾನಕ್ಕೆ ಹೋಗಿ ದಾನಗಳನ್ನ ಕೊಡಬೇಕಾಗುತ್ತೆ. ಇದಿಷ್ಟು ನಾವು ಖಂಡಿತ ಪಾಲಿಸಲೇಬೇಕು. ಇನ್ನು ಅಷ್ಟೇ ಅಲ್ಲದೆ ಯಾವುದೇ ಕಾರಣಕ್ಕೂ ಇನ್ನು ನಾವು ಗ್ರಹಣದ ಸಮಯದಲ್ಲಿ ಉದ್ ದೋಸೆ ಹಿಟ್ಟನ್ನು ಅಥವಾ ಇಡ್ಲಿ ಹಿಟ್ಟನ್ನು ಮಾಡಿಟ್ಕೊಂಡು ಅದನ್ನು ಸೋಮವಾರ ನಾವು ತಿಂಡಿಗೆ ಮಾಡ್ತೀವಿ ಅಂತ ಯಾರೂ ಸಹ ಮಾಡೋದಕ್ಕೆ ಹೋಗಬೇಡಿ. ಆ ಸಮಯದಲ್ಲಿ ಇದ್ದಂಥ ಗ್ರಹಣ ಸಮಯದಲ್ಲಿ ಮನೆಯಲ್ಲಿ ಮಾಡಿದಂಥ ಆಹಾರವನ್ನು ಸೇವನೆ ಮಾಡಬಾರ್ದು ಅನ್ನೋದು ಪುರಾತನ ಕಾಲದಿಂದಲೂ ನಡೆಸಿಕೊಂಡು ಬಂದಿರುವ ಒಂದು ಪದ್ಧತಿ. ಹಾಗಾಗಿ ಆ ಸಮಯದಲ್ಲಿ ಇದ್ದಂಥ ಉಳಿದಂಥ ಆಹಾರವನ್ನು ನಾವು ಚೆಲ್ಲಬೇಕೇ ವಿನಃ ಮತ್ತೆ ಅದನ್ನು ಬಿಸಿ ಮಾಡಿಕೊಂಡು ತಿನ್ನೋದು, ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ನೋದು, ಈ ರೀತಿಯಾದಂಥ ಕೆಲಸಗಳನ್ನ ಖಂಡಿತ ಮಾಡಬಾರ್ದು. ಮತ್ತು ಆದಷ್ಟು ಗ್ರಹಣ ಸಮಯದಲ್ಲಿ ವಿಷ್ಣು ಸಹಸ್ರನಾಮ ಮತ್ತು ಶಿವ ಪಂಚಾಕ್ಷರಿ ಮಂತ್ರಗಳನ್ನ ಈ ರೀತಿಯಾಗಿ ದೇವರ ಸ್ತೋತ್ರಗಳನ್ನ ಕೇಳೋದ್ರಿಂದ ಒಳ್ಳೆಯ ಫಲಗಳು ಪ್ರಾಪ್ತಿಯಾಗುತ್ತದೆ ಸ್ನೇಹಿತರೆ. ಮತ್ತು ಕೆಲವೊಬ್ಬರು ಈ ಗ್ರಹಣ ಸಮಯದಲ್ಲಿ ತರ್ಪಣವನ್ನು ಬಿಡ್ತಾರೆ ಮತ್ತು ಕೆಲವೊಂದಿಷ್ಟು ಜ್ಯೋತಿಷಿಗಳಿಗೆ ಈ ಒಂದು ಕಾಲ ತುಂಬಾ ಒಳ್ಳೆಯದು ಅಂತಲೂ ಹೇಳ್ತಾರೆ. ಅವರು ಯಾವುದೇ ರೀತಿಯಾದಂಥ ತಂತ್ರ ಮಂತ್ರ ಸಾರಗಳಿಂದ ಪಡೆಯುವಂಥ ವಿದ್ಯೆಗೆ ಈ ಒಂದು ಗ್ರಹಣ ಹೇಳಿ ಮಾಡಿಸಿದ್ದು ಅಂತಲೂ ಹೇಳ್ತಾರೆ. ಹಾಗಾಗಿ ಈ ಗ್ರಹಣ ಸಮಯದಲ್ಲಿ ದುಷ್ಟಶಕ್ತಿಗಳ ಒಂದು ಸಕಾರಾತ್ಮಕ ಶಕ್ತಿಗಿಂತ ನಕಾರಾತ್ಮಕ ಶಕ್ತಿಯ ಪ್ರಭಾವ ಜಾಸ್ತಿ ಇರುತ್ತೆ. ಹಾಗಾಗಿ ಗ್ರಹಣ ಸಮಯದಲ್ಲಿ ಹೊರಗಡೆ ಓಡಾಡಬಾರ್ದು, ಗ್ರಹಣ ಸಮಯದಲ್ಲಿ ಯಾವುದೇ ರೀತಿಯಾದಂಥ ಕೆಲಸ ಕಾರ್ಯಗಳನ್ನ ಮಾಡಬಾರ್ದು ಅನ್ನೋದು ನಂಬಿಕೆ ಸ್ನೇಹಿತರೆ. ಇದಿಷ್ಟು ಒಂದು ಸೂರ್ಯಗ್ರಹಣದ ಒಂದು ಆರಂಭ, ಅಂತ್ಯ ಮತ್ತು ಯಾವ ರಾಶಿಗೆ ತೊಂದರೆ ಇದೆ, ಯಾವ ನಕ್ಷತ್ರದವರು ಯಾವೆಲ್ಲ ಪರಿಹಾರಗಳನ್ನ ಮಾಡ್ಕೊಳ್ಬೇಕು, ಈ ಗ್ರಹಣ ಸಮಯದಲ್ಲಿ ಯಾವೆಲ್ಲ ನಿಯಮಗಳನ್ನ ಪಾಲಿಸ್ಬೇಕು ಅನ್ನೋದನ್ನು ಈಗಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಗರ್ಭಿಣಿಯರು ಈ ಒಂದು ಮುಖ್ಯವಾಗಿ ಚಂದ್ರಗ್ರಹಣ ಸಮಯದಲ್ಲಿ ಯಾವೆಲ್ಲ ನಿಯಮಗಳನ್ನ ಪಾಲಿಸಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋ ನೋಡಿದಂಥ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.